ಅಲ್ಲಲ್ಲೇ ಮಾವ, ನೀನ ಭಾರಿ ರೆಡಿ ಅಲ್ಲೋ? ನಿನ್ನ ಏನ ನಿನ್ನ ಮಗಳದ ಮದಿವಿ, ಏನ್ ಹಿಂಗ್ ರೆಡಿ ಆದ್ರ?
ಈಗ ಮತ್ತ ಮಗಳು ಮದ್ವೆ ಮಾಡೋದಂದ್ರ ಮತ್ತ ಹಬ್ಬ ಅಲ್ಲಪ್ಪ. ಇರೋದು ಬೇಕ ಮಗಳು, ಒಬ್ಬ ಮಗ. ಮತ್ತೀಗ ದೊಡ್ಡ ಕೀಕೆ. ಈಗ ನಮ್ಮ ಮನ್ಯಾಗ ಇದ ಮೊದ್ಲೇ ಮದುವೆ, ಮತ್ತೆ ಚಂದಗ ಆಗ್ಲಿ ಅನ್ನೋದ ನಮ್ದು ಅಪ್ಪ ಆಶಯ, ಹೌದಿಲ್ಲ?
ಹೌದ್ರಿ ಅತ್ತಿಯರ, ನಮಗೂ ಬಹಳ ಖುಷಿ ಐತ್ರಿ. ನಮಗೂ ಮನ್ಯಾಗ ಮೊದ್ಲೇ ಮದ್ವಿ. ಈಗ ನನ್ನ ತಂಗಿ ಮಗಳನ್ನ ನಾನು ತೊಗೊಳಕತ್ತಿರೋದು ನನಗಂಕ್ರ ಭಾಳ ಖುಷಿ ಆಗೈತಿ ಕರೇನ. ಯವ್ವ, ಇವಂಗ್ ಹೇಳಿಲ್ಲನ ರಮೇಶಿಗ? ಬರ್ಲೇ ಇಲ್ಲ ಇವ್ರಿಬ್ರು ಗಂಡ ಎಂತಿ.
ಅಯ್ಯ, ಹೇಳಿ ಬಂದೇನ್ರಿ ನೀವೇನ? ನಾನ ಹೋಗಿ ಹೇಳಿ ಬಂದೀನಿ, ಈಗ ಬರ್ರಿ ಅಂತಂದು ಬರ್ತಾರ ತಡ್ರಿ ಒಂದಿಟ್ಟು.
ನಾ ಹಂಗ ಅನ್ಲಿಲ್ಲ ಸಂಗೀತ, ಅವನು ಇದ್ನಂದ್ರ ಚಲೋ ಇರತ್ತಂತ ಅಂದ್ಯಾಳ.
ಓಹೋ, ಏನು ಎಲ್ಲಾರ್ದು ಮಾತುಕತೆ ಭಾಳ ಜೋರೈತಿ. ಬಾರಪ್ಪ ನೀನ ಈ ಫಂಕ್ಷನ್ಗೀಗ ಮೇನ್ ಅಟ್ರಾಕ್ಷನ್ ಅಂದ್ರ ಬಾ ಕುಂದ್ರಲ್ಲ ಅಮ್ಮನ ಮಗ್ಲ. ಅಲ್ಲತ್ತಿ, ನಾನು ಇಲ್ಲೇ ಅದೀನಿ, ನನಗೊಂದು ಒಂದು ಮಾತು ಹೇಳಿಲ್ಲಲ್ಲ. ಹಂಗ ನೀವೇ ಎಲ್ಲ ನೀವೇ ಫಿಕ್ಸ್ ಮಾಡ್ಬಿಟ್ಟಿರಲ್ಲ, ಅಪ್ಪ ಅವ್ವ ಬರೋದು ಗೊತ್ತಿದ್ದಿಲ್ಲ. ಅಲ್ಲೇ ಬಾ, ನೀನಾರ ನಂಗೆ ಫೋನ್ ಮಾಡಿ ಹೇಳ್ಬಾರ್ದಾ?
ಹೇಳು ಸುಕನ್ನಿ, ಹೇಳ, ಎದಕ್ ಫೋನ್ ಮಾಡಿ ಹೇಳಿಲ್ಲ ಅಂತ ಹೇಳು.
ಬಿಡ, ನಿನಗ ಸರ್ಪ್ರೈಸ್ ಕೊಡೋಣ ಅಂತಂದ ನಾ ನಿಮ್ಮಪ್ಪ, ಅದಕ್ಕೆ ಹೋಲ್ ಬಿಡು. ಎಲ್ಲದ ನಿಮ್ಮ ಅತ್ತಿ ನಿಮ್ಮ ಬರ್ಲಿಲ್ಲನೇ?
ಬಂದ್ವಿ ಅಕ್ಕರ, ಬಂದ್ವಿ. ಆರಾಮದಿರಿ? ಯಾವಾಗ ಬಂದ್ರಿ?
ಮುಂಜಾನೆ ಬಂದಿ ನೋಡ್ರಿ. ಮತ್ತೆ ಹಿಂಗಂದ್ಲ ಸಂಗೀತ ಅನ್ನತ್ಲಿಗೆ, ಮತ್ತೆ ಚಲೋ ಆತ್ ಬಿಡವ, ಮತ್ತೆ ಚಲೋ ದಿನನೂ ಐತಿ, ಎಲ್ಲ ಚಲೋ ಆದ್ರೆ ಸಾಕಲ್ಲ ಅಂತಂದು. ಮತ್ತೆ ಸಣ್ಣ ಮಕ್ಕಳ್ರಿ ಬದುಕ್ ಬಾಳವು, ಚಲೋ ದಿನ ನೋಡಿ ನಾವು ಒಂದಿಟ್ಟೆಲ್ಲ ಮಾಡಿ ಕೊಟ್ರ ಅವು ಚಂದಗ ಬಾಳೆ ಬದುಕ್ತಾವ ಅನ್ನೋದು ನಮಗೆ. ಅದಕ್ಕೆ ಬಂದ ಬಿಟ್ಟು ನೋಡ್ರಿ.
ಅಲ್ಲಣ್ಣ, ಹುಡುಗ ಏನ್ ಮಾಡ್ತಾನ, ಏನು ಏನು ಹೇಳೇ ಇಲ್ಲ ನೀನ. <laughs> ಅಲ್ಲಲ್ಲೇ, ನಿನಗೆ ಗೊತ್ತಿಲ್ಲ ಹುಡುಗ ಏನ್ ಮಾಡ್ತಾನ ಅನ್ನೋದು? ಯಾಕ್ಲೇ ಮರ್ತೀಯೇನು?
ಅದ ಅಂದ್ರಿ ಅಣ್ಣಾರು ಮನೆಂದ ಅಂತಂದು, ಆದ್ರೆ ಯಾರು ಏನು ಅಂತ ನಮಗೂ ಗೊತ್ತಿಲ್ಲ. ಯಪ್ಪ, ಏನು ನನ್ ಬಿಟ್ಟ ಎಲ್ಲ ನೀವು ಫಂಕ್ಷನ್ ಮಾಡಂಗಿದ್ದೀರಿ?
ನೀನ್ ಬಿಟ್ಟು ಮಾಡ್ತೀವ ಮಗಳ, ಬಾ ಇತ್ಲ ಬಾ ನೀ.
ಹ್ಞೂ ದೊಡ್ಡಪ್ಪ, ನಾನು ನಿನ್ ಮಗ್ಳು ಬರ್ತೀನಿ. ಅಂದಂಗ ಎಲ್ಲದಳ ಮದ್ವೆ ಹುಡುಗಿ ಕಾಣವಳ್ಳ? ಬಾರ ಗೀತಾ, ಈ ಕಡೆ ಕುಂದ್ರ ಬರ್ರಿ ಉಯ್ಯಾಲೆ ಮ್ಯಾಗರ. ಲೋ ಅಪ್ಪ ವಿಕ್ರಮ, ನೀ ಹೋಗಿ ನಿನ್ ಹೊಸ ಬಟ್ಟೆ ತಂದಿ ನೋಡು, ಹಾಕೊಂಬೋಗ್ ಹೋಗಿ.
ಯವ್ವ, ನಾನು ಇದ್ರೊಳಗೆ ಕಂಫರ್ಟೇಬಲ್ ಅದೀನಿ. ಇವತ್ತು ಸಂಡೇ ಐತಿ, ನನ್ ನೆಮ್ಮದಿಗೆ ಇರಕ್ ಬಿಡು. ನಾನೇನ್ ರೆಡಿಯಾಗಿ ನಾನೇನ್ ಮಾಡ್ಲಿ? ನಾನು ನೋಡಕ್ ಬಂದಿರೋದು ಹುಡುಗಿನ, ನಾನ್ ಯಾಕೆ ರೆಡಿ ಆಗ್ಬೇಕು? ಅಷ್ಟಕ್ಕೂ ನನ್ನನ್ನ ಯಾಕೆ ಎಲ್ಲಾರು ಇಲ್ಲಿ ಕೂರ್ಸಿದ್ರಿ? ನೀವೆಲ್ಲರೂ ಕೂತ್ಕೊಳ್ರಿ. ಅಂದಂಗ ಹುಡುಗನ್ ಕಡೆ ಎಲ್ಲಾರು ಯಾವಾಗ ಬರ್ತಾರ ನೋಡಾಕ ನಿಹಾರಿಕನ?
ಲೋ, ಯಾಕ ನಿದ್ದಿಗಳಗದಿಯ ಏನ? ನಿನಗ್ ನೀ ಇಲ್ಲಿ ಬರಂದಾಗ ಹೇಳಿದ್ನಿಲ್ಲ ನಾನು, ನೀ ಅಲ್ಲಿ ಹೋಗಪ್ಪ, ನಾ ಇಷ್ಟ್ರಾಗ ನಿಂದ ನಿಹಾರಿಕಂದು ಮದ್ವಿನ ಫಿಕ್ಸ್ ಮಾಡ್ತೀನಿ ಅಂತಂದ. ಏನು, ಮಾವುಗೂ ಅಕ್ಕಂಗೂ ಮದ್ವಿನ? ಮಾವುಗೆಲ್ಲ ಗೊತ್ತಿದ್ದು ನನಗೆ ಮೋಸ ಮಾಡಿದ್ನಾ ಮಾವ? ನೀನ್ ಹಿಂಗ್ ಮಾಡ್ತೀಂತ ನಾನು ಅನ್ಕೊಂಡಿರ್ಲಿಲ್ಲ ಮಾವ, ನಿಜವಾಗ್ಲು.
ಯವ್ವ, ನೀ ಏನ್ ಮಾತಾಡಕತ್ತಿ ಅನ್ನೋದ್ ನಿನ್ ಖಬರ್ ಐತನ? ಏನ್ ನೀ ಮಾತಾಡಕತ್ತಿರೋದು? ನಾನ್ ಯಾವಾಗ ಹೇಳ್ದೆ ನಿಹಾರಿಕನ್ ಮದುವೆ ಆಗ್ತೀನಿ ಅಂತ ಹೇಳಿ?
ಏನ್ರಿ ಇದು? ಅಲ್ಲಿ ನೋಡಿದ್ರ ಏನು ಹೇಳಿಲ್ಲ. ಈ ಗೊಮ್ಮಿದ್ದ ಮಕ್ಳನ್ನ ವಿಕ್ರಮಗ ತಗೋತಾರ ನಿಹಾರಿಕನ್ ಅಂತ ಹೇಳಕತ್ತಾರಲ್ಲ. ನಾವು ವಿಕ್ರಮಗ ನಮ್ಮ ಮಗಳು ಕೊಡ್ಬೇಕು ಅನ್ಕೊಂಡಿದ್ವಲ್ರಿ.
ನೀ ಸುಮ್ ಕೂತ್ಕೋ ಗೀತಾ, ನಿಂಗೆ ಎದಕ್ಕ? ಎಷ್ಟ ಮಾಡಿದ್ರು ಮೊದಲು ನಿಹಾರಿಕನ್ ಮದುವೆ ಆಗ್ಬೇಕಾಗಿರೋದು ನ್ಯಾಯ. ಆಮೇಲೆ ಆಕೆ ಎಷ್ಟ ಮಾಡಿದ್ರು ಸ್ವಂತ ಅಣ್ಣನ ಮಗಳು, ಅತ್ತಿಗೆ ಮರಿಗೆ ಎಲ್ಲ ಹಕ್ಕು ಮೊದ್ಲು ಅವ್ರಿಗೆ ಐತಿ. ಅವ ಒಪ್ಕೊಳ್ಳಿಲ್ಲ ಅಂದಾಗ ನಾವು ಬೇಕಾದ್ರೆ ನಮ್ಮ ಮಗಳು ಕೊಡೋ ವಿಚಾರ ಮಾಡ್ಬೋದು. ಅದು ಮೊದ್ಲ ಮಾಡೋಕ್ಕಾಗಲ್ಲ, ನೀ ಸ್ವಲ್ಪ ಸುಮ್ಮನಿರು.
ಯಾಕ್ಲಾ ನೀ ಮದುವೆಗಲ್ಲ ನನ್ನ ಮೊಮ್ಮಗಳನ್ನ? ಆ ಏನ್ ಕಮ್ಮಿ ಆಗೈತಪ್ಪ ನಿಹಾರಿಕಾಗ, ಹಂಗ್ಯಾಕಂತೀಯ ತಮ್ಮ? ಅಲ್ರಿ ಅತ್ತಿಯರ, ಮದುವೆಗವ ಅವ ಅಲ್ರಿ, ಅವನೊಪ್ಗೆ ಕೇಳೋದು ನ್ಯಾಯ ಅಲ್ರಿ. <laughs> ಗೀತಾ, ಅವ ಇಬ್ರು ನನ್ನ ಮಗಳು ಮತ್ತೆ ನಮ್ಮ ಅಣ್ಣನ ಮಗ ಇಬ್ರು ತೊಟ್ಟಲ್ದಾಗಿದ್ದಾಗನ, ಇನ್ನ ಇವ ಫಸ್ಟ್ ಹುಟ್ಟಿದ್ನಲ್ಲ ಇವ ನಮ್ಮ ಅಣ್ಣನ ಮಗ, ಅವಾಗ ನಾವು ತೀರ್ಮಾನ ಮಾಡಿದ್ವಿ, ನನಗೆ ಹೆಣ್ಣ ಅಂತಂದ್ರೆ ಹೆಣ್ಣ ನಿನ್ನ ಮಗ್ಗ ಕೊಡ್ತೀನಿ ಅಂತಂದು. ಅದ್ರಂಗನ ಮತ್ತೆ ಈಕಿ ದೊಡ್ಡಕ್ಕೆದಾಗನು ಕುಂದ್ರಿಸಿ ಆರತಿ ಮಾಡಿವಲ್ಲ ನಾವು ನಮ್ಮ ನಿಹಾರಿಕ ದೊಡ್ಡಕ್ಕೆದಾಗ, ಯಾಕಂದ್ರೆ ಮರ್ತ್ಬಿಟ್ಟು ಏನ್ ನೀನು? ಹಂಗಲ್ಲ ಸಂಗೀತಕ್ಕ, ಅವಾಗಿನ ಕಾಲದಾಗ ಹಂಗಿತ್ತು, ಈಗಿನ ಕಾಲ ಎಷ್ಟು ಮುಂದುವರ್ದೈತಿ ನೀನ ನೋಡ್ತೀಯಲ್ಲ. ಅಂತಾದ್ರಾಗ ಒಮ್ಮಿದ್ದ ಮಕ್ಳೇ ಹಿಂಗ ಮದುವೆ ಆಗು ಅಂದ್ರ ಅವಂಗ ಇಷ್ಟ ಐತೆ ಇಲ್ಲ ಅಂತ ಕೇಳನ್ಯವ. ಪಾಪ.
ಹಂಗೆ ಕೇಳತ್ತಿ, ಹಂಗೆ ಕೇಳು. ನಂಗೆ ನಿನ್ನೆ ಈಗ ಇವತ್ತಿನ ಬೆಳಗ್ಗೆವರೆಗೂ ಗೊತ್ತಿಲ್ಲ ಇವರು ಅವ್ವ ಅಪ್ಪ ಬರ್ತಾರ, ನಿಹಾರಿಕನ್ ಜೊತೆಗೆ ನನ್ನ ಮದ್ವೆ ಮಾತುಕತೆ ಮಾಡ್ತಾರಂತ ನಂಗೆ ಹೇಳೇ ಇಲ್ಲ. ಒಮ್ಮಿಂದ ಮಕ್ಳು ಇಲ್ಲಿ ಬಂದ್ ಕೂಡಲೇ ಹಿಂಗೆ ಹೇಳಿದ್ರ ನಾನು ಏನ್ ಮಾಡ್ಲಿ?
ಯಾಕಪ್ಪ ಹಂಗಂತೀರಿ? ನನ್ನ ಮಗಳ ಮದುವೆಯಾಗ ನಿಂಗೆ ಇಷ್ಟ ಇಲ್ಲನ? ಏನ್ ಕಮ್ಮಿ ಆಗ್ಯಾಳ ನನ್ನ ಮಗಳು? ಆ ಅದ ತೀರಿದ ದಂತದ ಗೊಂಬಿದ್ದಂಗದಳ ನೋಡಪ್ಪ. ಇಲ್ಲಿವರೆಗೂ ಬಂದು ಇಡೀ ಊರಿಗೆ ಹೇಳಿವಿ ನಾವು, ಎಲ್ರು ಬರ್ತಾರೆ ಈಗ ಮಾತುಕತೆ ಕುಂತಾಗ ನಿಂದೇನ್ಲಾ? ಏ ನೀ ಸುಮ್ನಿರ ಸಂಗೀತ, ತಲೆ ಕೆಡ್ಸ್ಕೊಬೇಡ. ನೋಡಪ್ಪ, ನಾ ನಿನಗ ನೀ ಇಲ್ಲಿ ಬರುಮ್ದಾಗ ಹೇಳಿನಿ, ಹೇಳಿನೇ ಹೇಳಿಲ್ಲ ಹೇಳಿ ಮೊದ್ಲು ನನಗ.
ಯವ್ವ, ನೀನು 3 ದಿನಕ್ಕೊಂದ್ಸರಿ ಅದನ್ನ ಹೇಳ್ತಿದ್ದಿ, ಒಮ್ಮೆ ಅವ್ರ ಮದುವೆ ಆಗು, ಒಮ್ಮೆ ಇವ್ರ ಮದುವೆ ಆಗು. ನಾ ಡಾಕ್ಟರ್ ಆದಾಗಿದ್ದಾನು ನಿನ್ ಕಣ್ಣಿಗೆ ಯಾರ್ಯಾರು ಚಲೋ ಕಾಂತಾರ ಅವ್ರ ಮಕ್ಕಳು ಎಲ್ಲರೂ ಮದುವೆ ಆಗಂತಿ ನೀನು.
ಇವ ಏನಿವ ಎಲ್ಲಾರ ಮುಂದೆ ಹೆಂಗ್ ಮಾತಾಡ್ತಾನ, ಸುಮ್ಮನಿರಂದ್ರೂ ಕೇಳವಲ್ಲ. ಲವ್, ಅದನ್ನೆಲ್ಲ ಹೇಳ್ಬೇಡ. ಈಗ ನನಗ ಮೊದ್ಲು ಇದ್ದಿದ್ದಿಲ್ಲ ಇಷ್ಟ. ನಯ ನೋಡವ ಸಂಗೀತ, ನೀನ್ ಹಿಂಗೆ ಹೇಳ್ತೀನಿ ಅಂತ ನೀ ಬೇಸರ ಮಾಡ್ಕೋಬೇಡ. ನನ್ನ ಮಗಗ ನಾವು ಡಾಕ್ಟರ್ ಕಲ್ಸಕ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿವವ. ಏನು ಈಗ ಮತ್ತೆ ನೀವು ನಾವು ಕೇಳಿದ್ದಕ್ಕೆಲ್ಲ ಒಪ್ಕೊಂಡಿರ್ನಕನ ಮತ್ತೆ ನಾವು ತೊಗೊಳಕತ್ತೀವಿ. ಇಲ್ಲ ಅಂದಿದ್ದ ಖರೇನ ನಾನೇನು ಸಂಗೀತ ಈಕಿನ ನಿನ್ನ ಮಗಳು ನಾನೇನು ತಗೋಬೇಕು ಅನ್ನೋದು ಇದ್ದಿದ್ದಿಲ್ಲ ನನಗ ನಿಹಾರಿಕನ್ನ.
ಏ ಈಗ ಅದೆಲ್ಲ ಯಾಕ ಮಾತಾಡಕ್ಕೆ ಏನ್ ಬಂದಿವಿ ಅದನ್ನ ಮಾತಾಡು. ನೀನು ಮತ್ತೆಲ್ಲ ಕೇಳಿದ್ದಕ್ಕೆ ನಿನ್ ಮಗನ್ ಕೇಳಿನಿ, ಅವ್ನಿಗೆ ಇಷ್ಟ ಆಯ್ತಂದಿಲ್ಲಲೇ. ಇಲ್ಲಿ ಇವ ನಾಟಕ ಎಬ್ಷನ್ ಈಗ ಮಂದ್ಯಾಗ ಏನಿದು?
ಅಲ್ರಿ, ಮತ್ ನಾ ಕೇಳಿದಾಗೆಲ್ಲ ನೀವು ಮತ್ತೆ ಒಲ್ ಒಲ್ಲ ಅಂತಾನ, ಮತ್ತೆ ಯಾರ ಮದುವೆ ಅಕ್ಕನ? ಯಾರು ಒಬ್ಬರ ಜೀವನ ಮದುವೆ ಆಗ್ಬೇಕಾ? ಅದ್ರಾಗ ಏನ್ ತಪ್ಪೈತಿ? ಅವ್ವ, ನಂಗ ನೆನಪಿದ್ದಿದ್ದಿಲ್ಲ, ನಂಗ ಕ್ಲಾಸ್ ಐತಿ, ಸ್ಪೆಷಲ್ ಕ್ಲಾಸ್. ಅವ್ವ, ನಾ ಹೋಗ್ಲಾ? ಮಾತಾಡ್ತೀರಿ, ನಾನು ಆಮೇಲೆ ಬರ್ತೀನಿ. ಹೌದಾ? ಸರಿ ಬಾ, ನಾನು ಬರ್ತೀನಿ, ಹೋಗೋಣ. ಅಲ್ಲ ಯಾಕ ಗೀತಾ ಕುಂದ್ರ ಹಂಗ್ಯಾಕ್ ಮಾಡಕತ್ತಿ ನೀನು? ಬೀಗರ್ ಮಾಡ್ದಂಗ ಮಾಡ್ತೀಯಲ್ಲ. ಆಕಿದಂಕರ್ ಕ್ಲಾಸ್ ಐತಿ, ಯಾಕೆ ಹೋಗಿನಂತಾಳ, ನಿಂದೇನೈತಿ? ನೀನು ಹೋಗ್ಬೇಕು ನೀ ಆದ್ರ ಕ್ಲಾಸಿಗೆ. ಮೊದ್ಲ ಇವ ನನ್ನ ಅಳೆಯ ಒಂದ್ ಏನೇನ ಮಾತಾಡಕತ್ತಾನ ಅಂತಂದ್ರ ನೀನ್ ಒಬ್ಬೇಕಿ. ತಡ್ರವಾ ನಿಮ್ದು ಏ ನೀ ಹೊಕ್ಕಿದ್ರು ಹೋಗ ಹುಡುಗಿ.
ಅವ್ವ, ನಾ ಹೋಗಿರ್ತೀನಿ.
ಅಯ್ಯೋ, ಸೌಜು ಬ್ಯಾಸರ ಮಾಡ್ಕೊಂಡು ಹೋದ್ಲು. ಏನಾಕತೈತಿ ಇಲ್ಲಿ?
ಸಂಗೀತ, ಕರ್ಕೊಂಬ ನಿಹಾರಿಕನ. ಅವನೇನ್ ಕೇಳ್ತಿದಿ? ಕುಂದ್ರಿಸಿ ಆರತಿ ಮಾಡೋಣ. ನಾವ್ ಹೆಂಗೋ ಅದೀವಲ್ಲಿ, ಈಗ ಮೂರ್ ಮಂದಿ ಮುತ್ತೈದ್ರ ಅದೀವಿ, ನಾಲ್ಕು ಮಂದಿ ಇದೀವಿ ಮುತ್ತೈದರ. ಇನ್ನೊಬ್ರು ಯಾರನ್ನಾರು ಕರ್ಸಿದ್ರ ಆತ, ನಡಿತೈತೆ, ಅದೇನಾಗುದಿಲ್ಲ. ಕರ್ಕೊಂಬಾಕಿನ್ನ.
ಅವ್ವ, ಅತ್ತಿ ನೋಡತ್ತಿ, ನನಗ ನಿಹಾರಿಕನ್ನ ಮದುವೆ ಆಗ್ಬೇಕು ಅಂತ ಅನಿಸ್ವಲ್ದು. ನನಗ ಆಕಿನ ಮದುವೆ ಆಗಕ್ಕೆ ಇಷ್ಟಾನೂ ಇಲ್ಲ. ನನಗ ಆಕಿ ಮ್ಯಾಗ ಆ ಥರ ಭಾವನೆನೂ ಇಲ್ಲ. ಮೊದ್ಲಿಂದನೂ ನಾವು ಕೂಡಿ ಆಡಿ ಬೆಳೆದಿವಿ. ನನಗ ಆಕಿ ಮ್ಯಾಗ ಆ ಥರ ಅಭಿಪ್ರಾಯ ಇಲ್ಲ. ನನಗೆ ಬಲವಂತ ಮಾಡಿ ಮದ್ವೆ ಮಾಡೋ ಪ್ರಯತ್ನ ಮಾಡಬೇಡ್ರಿ. ನಾವು ಈಗಿನ ಕಾಲದವರು. ನಿನಗೆ ಯಾವಾಗವ ಹೇಳ್ದೆ ನಾನು? ಯಾವಾಗವ ಹೇಳ್ದೆ ನಾನು ನಿನಗ ನಿಹಾರಿಕನ್ ಮದುವೆ ಆಗ್ತೀನಿ ಅಂತೇಳಿ? ಏನಾರ ಹೇಳಿದ್ನ ನಾನು? ಅಥವಾ ಆ ಥರ ನಡ್ಕೊಂಡ? ನೀವ ಏನೋ ನಿರ್ಧಾರ ಮಾಡ್ರಿ, ನನ್ನ ಜೀವನ ಯಾಕೆ ತಿನ್ನಕತ್ತೀರಿ ನೀವು?
ಅಯ್ಯಯ್ಯ, ಅದ್ ಎಷ್ಟು ಬಾಯ್ ಮಾಡ್ತಿಲ್ಲ, ನನಗೆ ಗೊತ್ತಾಗೋದಿಲ್ಲ. ನನ್ನ ಮಗ್ ಏನ್ ಬೇಕು ಏನ್ ಬಾರ್ದು ಏನ್ ಬೇಡ ಅನ್ನೋದು ಹಡ್ದಕ್ಕಿಗೆ. ಎಂತ ಬಾಯ್ ಮಾಡಿ ಬಬ್ಬಟ ಮಾಡ್ತೀಯ ನೀನ?
ಅವ್ವ, ನನಗಂತೂ ಈ ಮದುವೆ ಇಷ್ಟ ಇಲ್ಲ, ನಮ್ಮ ಮದುವೆ ಆಗೋದಿಲ್ಲ. ಬಲವಂತ ಮಾಡಿ ಮದುವೆ ಮಾಡೋ ಪ್ರಯತ್ನನೂ ಮಾಡಬೇಡ್ರಿ. ನಾನಂತೂ ನೀವೆಷ್ಟೇ ಬಲವಂತ ಮಾಡಿದ್ರು ನಾನು ಮದುವೆ ಆಗಲ್ಲ ನಿಹಾರಿಕಾನ. ಇಷ್ಟ ನನ್ನ ಮಾತು. ಅಪ್ಪ, ನೀವೆಲ್ಲರೂ ಮಾಡಕತ್ತಿರೋದಂತೂ ಖರೇನ ಸರಿ ಇಲ್ಲ. ನಾನು ಒಂದು ಮಾತು ಕೇಳ್ದ, ನನ್ನ ಅಭಿಪ್ರಾಯನೂ ಏನಂತ ಕೇಳ್ದ, ನಿಹಾರಿಕಂದ ಅಭಿಪ್ರಾಯನೂ ಏನಂತ ಕೇಳ್ದ. ಹೆಂಗ್ ನೀವು ನಮ್ಮಿಬ್ರಿಗೂ ಮದ್ವೆ ನಿಶ್ಚಯ ಮಾಡಕತ್ತಿದ್ರಿ?
ಯಾ ತಡಿ, ಆಕಿನ ಕರಿತೀನಿ, ಕೇಳ್ಬಿಡ ಆಕಿನ ಬಾಯಾಗ. ಎದಕ್ಕೆ ಇಷ್ಟ ಇಲ್ಲ ಅಂತಾಳ ಆಕಿ? ನೀನಂತ ಹುಡುಗನ್ ಒಲ್ಲೆ ಅಂತಾಳನ? ಲವ್, ಎದಕ್ಲ ಜೀವ ತಿಂತಿದಿ ವಿಕ್ರಮ? ಏನ್ ಕಮ್ಮಿ ಆಗಿತ್ಲ ನನ್ನ ಮಗಳಿಗೆ ಹೇಳು, ಏನ್ ಕಮ್ಮಿ ಆಗಿತ್ತು ನನ್ನ ಮಗಳಿಗೆ?
ಅತ್ತಿ, ಏನಾರ ಕಡಿಮೆ ಆಗೈತಿ ಅಂತಾನು ಹೇಳಕತ್ತಿಲ್ಲ. ನಿಹಾರಿಕಾ ಒಳ್ಳೆ ಹುಡುಗಿ, ಬಹಳ ಚಂದದಳ. ಆದ್ರ ಆಕಿಗೆ ಅಕ್ಕಿ ಮ್ಯಾಗ ನನಗ ಅಂತ ಫೀಲಿಂಗ್ ಇಲ್ಲ, ಅರ್ಥ ಮಾಡ್ಕೋ.
ಏ, ಅವ್ನ್ ಇದ್ದಿದ್ದ ಬಿಡ, ಹುಡ್ದಾಗಿದ್ದಾನ ಇದ್ನ ಮಾಡಕತ್ತಾನ. ಈ ಬುದ್ ಮೊದ್ಲು ಎಂತ ಚಂದ ಕೂಡಿ ಆಡ್ತಿದ್ರು ಇವ ನಮ್ ಸೌಜು, ನಮ್ ನಿಹಾರಿಕಾ. ಆಕಿ ನಮ್ ಸೌಜು ಅಂತೂ ಚಿಕ್ಕ ಭಾಳ ಸಣ್ಣಕಿ. ಆಕಿ ನೀನ್ ಹಂಗ ಹೆಗಲ್ ಮ್ಯಾಗ ಹತ್ಕೊಂಡು ಹಂಗ ಅಡ್ಡಾಡ್ತಿದ್ದ. ಈಗ ಸೌಜ ನನ್ ಮಕ ನೋಡಿದ್ರೆ ಆಗದಲ್ಲ ಈಗ. ಮತ್ತ ಹಂಗ ಅವಾಗ ಹುಡುಗರ ಬುದ್ಧಿ ಈಗ ಹಂಗಂತನ ಎಲ್ಲ ಸರಿ ಹೋಗ್ತೈತಿ, ಸುಮ್ನಿರು. ನಾನ ಹೇಳಕತ್ತೀನಲ್ಲ ತಾಯಿ, ಹೇಳದ್ ಕೇಳು, ಕರ್ಕೊಂಬ ಇಲ್ಲಿ. ಎಲ್ಲಿ ಹೊಕ್ಕ ನಾನು ನೋಡ್ತೀನಿ ಊರ್ ಬಾಡೆ.
ಅಲ್ಲ ಅತ್ತಿಯಮ್ಮರ, ನೋಡ್ರಿ, ಬಲವಂತ ಮಾಡಿ ಮದ್ವಿ ಮಾಡಬೇಡ್ರಿ.
ಅಯ್ಯೋ, ಹಂಗಲ್ಲಪ್ಪ ರಮೇಶ, ಇದ್ರ ಬಲವಂತ ಏನೈತಿ ರೀ? ನೀವರ ಹೇಳ್ರಿ.
ಅಲ್ಲೋ, ಯಾಕೆ ಹಿಂಗ್ ಮಾಡಕತ್ತೀಯ ವಿಕ್ರಮ? ಅಲ್ಲ, ನಿನಗೂ ಗೊತ್ತೈತಪ್ಪ, ಸಣ್ಣರಿದ್ದಾಗಿದ್ದನು ಹೇಳಕತ್ತೀವಿ ಈ ಮಾತು. ಇವತ್ತ ಹೇಳಿವ ಅನ್ನಂಗಿಲ್ಲ, ಏನಿಲ್ಲ. ಅವಾಗೆಲ್ಲರಿಗೂ ಅವಾಗೂ ಹಿಂಗ ಹಾರಾಡ್ತಿದ್ದಿ. ಅವಾಗ ಸಣ್ಣ ವಯಸ್ಸಿತ್ತು, ಈಗ ದೊಡ್ಡ ತಗಿದಿ ನೋಡಪ್ಪ. ಎಲ್ಲಾನು ಮನೆ ಮನೆಗ ಇರ್ತ ಮನೆಯನ್ ಮದುವೆ ಆದ್ರ. ಅದ ಕಾರಣಕ್ಕನ ನಾವು ಮನಸ್ ಮಾಡಿ ನಿಮ್ಮವ್ವ ನಿಮ್ಮಪ್ಪ ಎಷ್ಟಂತಾರ ಅಷ್ಟು ವರದಕ್ಷಿಣೆ ಕೊಟ್ಟು ನಾವು ಮದುವೆ ಮಾಡಕತ್ತೀವಿ. ಅಂಥದ್ರಾಗೂ ಏನ್ರ ಕಮ್ಮಿ ಆತನ? ನಿನ್ ಮುಂದೆ ಹೇಳಿಲ್ಲಲ್ಲ ನೋಡು. ಏನ್ ಮಾತಾಕತ್ತೆ ಆಗೈತೆ ಅಂದ್ರ 20 ತೊಲಿ ಬಂಗಾರ, ಏನು 2 ಲಕ್ಷ ಕ್ಯಾಶ್ ಅಂತ ಮಾತಾಡೀವಿ. ಆಮೇಲೆ ಹುಡುಗ ಬಟ್ಟಿ ನಾವು ತೆಗಿತೀವಿ, ಹುಡುಗಿ ಹುಡುಗಿ ಬಟ್ಟಿ ನೀವು ತೆಗೆಯೋದು, ಹಿಂಗೆ ಮಾತುಕತೆ ಆಗೈತಿ. ಅಲ್ಲೋ, ನಿನಗೆ ಏನು ಎದಕ್ಕೆ ಒಲ್ಲೆ ಅಂತಿ ಅದನ್ನಾರ ಹೇಳಲ್ಲ. ಅದೇನದು ಫೀಲಿಂಗ್ ಇಲ್ಲ ಅಂದ್ರೆ ಈಗ ಮದುವೆ ತಾಳಿ ಕಟ್ಟಿದ್ಮೇಲೆ ಫೀಲಿಂಗ್ ಬರ್ತಾ? ಮತ್ತು ನಾನು ನಿಮ್ಮ ಈಗ ನಾನು ನಿಮ್ಮ ಅತ್ತಿ ಮದುವೆ ಆದಾಗನು ನನಗೂ ಕಿಮ್ಯಾಗ ಏನು ಫೀಲಿಂಗ್ ಇದ್ದಿದ್ದಿಲ್ಲ. ನಮ್ಮವ್ವ ನಮ್ಮಪ್ಪ ತೋರಿಸಿದ್ರ ಮದುವೆಗೆ ಈಗ ಎರಡು ಮಕ್ಕಳಾಗಿಲ್ಲ. ಹಂಗಲ್ಲ, ಯಾಕೆ ಹಂಗೆ ಮಾಡ್ತೀವೋ ವಿಕ್ರಮ? ತಿಳಿದವದಿ, ಸಾಲಿ ಕಲ್ತವದಿ, ಡಾಕ್ಟ್ರದಿ ಹೆಚ್ಚಾಗಿ.
ಮಾವ, ನಿಮ್ಮ ಕಾಲನ ಬೇರೆ, ನಮ್ಮ ಕಾಲನ ಬೇರೆ. ಈಗ ನಮ್ಗ ತಲಿ ದೇವ್ರ ನನಗ ತಲಿ ಕೊಟ್ಟನ, ತಲಿ ಕೊಟ್ಟು ಅದ್ರಾಗ ಬ್ರೇನ್ ಇಟ್ಟಾನ. ಬರೀ ಬ್ರೇನ್ ಇಟ್ಟು ಸುಮ್ಮನಿಲ್ಲ, ಅದಕ್ಕೆ ಬುದ್ಧಿನೂ ಇಟ್ಟಾನ, ಯೋಚನೆ ಮಾಡೋ ಶಕ್ತಿನೂ ಇಟ್ಟಾನ. ನಾನು ಯಾವ್ದ ಕಾರಣಕ್ಕೂ ನಿಹಾರಿಕನ ಮದುವೆಯಾಗಕ್ ನನಗೆ ಇಷ್ಟ ಇಲ್ಲ ಮಾವ. ಕೈ ಮುಗಿತೀನಿ, ಯಾರು ಬಲವಂತ ಮಾಡಬೇಡ್ರಿ. ನಾನಂತೂ ಇನ್ನು ಇರಕ್ಕಾಗಲ್ಲ. ಕ್ಷಮಿಸ್ಬಿಡ್ರಿ ಯಾರ್ದಾರ ಮನ್ಸಿಗೆ ನೋವಾಗಂಗ್ ನಾ ಮಾತಾಡಿದ್ರ.
ಏನಿದು ಅತಿಯಮ್ಮ, ಏನ್ರಿ ಇದು ಹಿಂಗ್ ಮಾತಾಡ್ತಾನಲ್ಲಿವ?
ತಡಿವ ತಡಿ. ವಿಕ್ರಮ, ವಿಕ್ರಮ!
ಅಲ್ಲಣ್ಣ, ನೀ ಎಲ್ಲ ಮಾತಾಡೀನಿ ಅಂದಲ್ಲಣ್ಣ, ಅದಕ್ಕೆ ನಾವೆಲ್ಲ ತಯಾರಿ ಮಾಡೀವಿ, ಊರಾಗೆಲ್ಲ ಹೇಳಿವಯ್ಯಪ್ಪ ನಾವು ಇವತ್ತು ಹಣ್ಣು ಇಡಕ್ ಬರ್ತಾರ ನನ್ನ ಮಗಳಿಗೆ ಅಂತಂದು. ಇವ ಏನ್ ಹಿಂಗ್ ಹೋದ್ನಲ್ಲ, ಏನ್ ನಮ್ಮ ಮರ್ಯಾದೆ ತೆಗಿಬೇಕಂತ ಮಾಡಕತ್ತೀರಿ ಹೆಂಗಯ್ಯಪ್ಪ ಅಣ್ಣ ನೀವು? ಅಲ್ಲ, ನನ್ನ ಮಗಳಿಗೆ ಏನು ಹುಡುಗರು ಸಿಗಲ್ಲಂತ ಮಾಡಿ ಏನ್? ಮೊದ್ಲ ಈಗಿನ ಕಾಲದಾಗ ಗಂಡುಗಳಿಲ್ಲ ಅಂತದ್ರಾಗ ನಾವ್ ಹಿಂದ್ ಯೋಚನೆ ಮಾಡಾರ್ದ ಮುಂದ್ ಯೋಚನೆ ಮಾಡಾರ್ದ ನೀನು ಅತ್ತಿಗೆಮ್ಮ ಏನ್ ಅಂತೀರ ಅದನ್ನ ಕೊಟ್ಟು ಮದುವೆ ಆಗಕ್ ನಾನು ಗಂಡ ಹೆಂಡತಿ ಇಬ್ರು ತಯಾರಾದ್ರ ಹಿಂಗ್ ಮಾಡ್ತೀಯಲ್ಲ ಯಪ್ಪ ಅಣ್ಣ ನೀನು?